ದಲಿತ ಉದ್ಯಮಿದಾರರು ಹೆಚ್ಚಾಗಬೇಕೆಂದು ಮೇ ಹದಿನಾಲ್ಕರಂದು ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ ನವೋದ್ಯಮ ಸಭೆ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ದಲಿತ ಉದ್ಯಮಿ ಸಂಘರ್ಷ ಸಮಿತಿಯ Aravind Gatti ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ನವ ಉದ್ಯಮಿಯಾಗ ಬಯಸುವವರು ತಮ್ಮ ಭಾವಚಿತ್ರದೊಂದಿಗೆ ಆಗಮಿಸಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಜಿಲ್ಲಾಧಿಕಾರಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಯ ಹಿರಿಯ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಇದರ ಲಾಭವನ್ನು ದಲಿತ ಹೊಸ ಉದ್ಯಮಿಗಳು ಪಡಿಬೇಕು ಎಂದರು.
ಅದಕ್ಕೆ ನಾವು ಇವತ್ತೇನಪ್ಪ ಅಂದ್ರೆ ಸರ್ಕಾರಿ ಸವಲತ್ತು ಏನದಾವಲ್ಲ, ಎಷ್ಟೋ ಮಂದಿಗೆ ತಿಳುವಳಿಕೆ ಇಲ್ಲ. ಆ ಎಷ್ಟೋ ಮಂದಿ ತಿಳುವಳಿಕೆಗಾಗಿ ಎಲ್ಲೇ ಬೆಳವಣಿಗೆಯಲ್ಲಿ ಇವರೊಬ್ರು ಮಾಡಿದ್ರು, ಅವರೊಬ್ರು ಮಾಡಿದ್ರು, ಅವ್ರು ಮಾಡಿದ್ರು ಆಗಬಾರ್ದು. ಅಲ್ಲೆಲ್ಲ ನಾವು ಆ ಕಡೆ ದಿಲ್ಲಿ ಡಿಕ್ಕಿ ಮೀಟಿಂಗ್ ಅಂತ ಒಂದಿತ್ತು ನಮ್ಮದು ಅಸೋಸಿಯೇಷನ್ಸ್ ಐತಿ ಡಿ ದಿಲ್ಲಿ ಒಳಗೆ. ಅಲ್ಲಿ ಹೋಗಿ ಸಾಹೇಬರು ನಾವು ಹೋಗಿ ಅಟೆಂಡ್ ಆಗಿ ಬಂದೆವು. ಬೆಂಗಳೂರಾಗೂ ಅಟೆಂಡ್ ಆಗಿ ಬಂದ್ವಿ, ಹೈದರಾಬಾದ್ದಾಗೂ ಅಟೆಂಡ್ ಆಗಿ ಬಂದೆವು, ಗೋವಾದಾಗೂ ಅಟೆಂಡ್ ಆಗಿ ಬಂದೆವು. ಇವೆಲ್ಲ ನೋಡಿ ನಾವು ಯಾಕೆ ಬೆಳಗಾವದಾಗ ನಾವು ಬೆಳೆಸಬಾರ್ದಪ್ಪ ಅನ್ನೋ ಉದ್ದೇಶಕ್ಕಾಗಿ ಈಗ ನಾಲ್ಕೈದು ವರ್ಷದಾಯ್ತು ನಾವು ಸ್ಟಾರ್ಟ್ ಮಾಡೀವಿ. ಎರಡು ಸಾವಿರ ಇಪ್ಪತ್ತ್ಮೂರಾಗ ಏನು ಮಾಡಿದ್ವಿ, ಫಸ್ಟ್ ಮಾಡಿದೆವು. ಫಸ್ಟ್ ಮಾಡಿದಾಗೂ ಸಹಿತ ನಮ್ಮ ಸ್ಟೇಟ್ ಲೆವೆಲ್ ಏನು ಬಂದಿದ್ರಲ್ಲ ಅಧಿಕಾರಿಗಳು, ಅವ್ರು ನಮ್ಮನ್ನು ಪ್ರಶಂಸೆ ಮಾಡಿದರು. ಏ ಒಳ್ಳೇದು ಮಾಡಿದ್ರಪ್ಪ ನೀವು, ನೀವು ಹೊಸದಾಗಿದ್ದರೂ ಸಹಿತ ನೀವು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ರಿ, ಈ ದಲಿತರಿಗೆ ಅನುಕೂಲ ಆಕತಿ. ಮತ್ತು ಆ್ಯಕ್ಚುಲಿ ನಾವು ಮಾಡಿದ್ರಿಂದ ಎಷ್ಟೋ ಮಂದಿ ಅವೇರ್ನೆಸ್ ಆತು. ಈಗ ನಮಗೆ ತಿಳಿದ ಮಟ್ಟಿಗೆ ನಾವೇ ಪ್ರೊಜೆಕ್ಟ್ ಮಾಡಿಸಿ ಎಷ್ಟೋ ಮಂದಿ ಒಂದು ಹತ್ತು ಹನ್ನೆರಡು ಮಂದಿಗೆ ನಾವು ಸ್ವತಃ ಜಾಗ ಇಸ್ಕೊಟ್ಟಿವಿ. ಆಮೇಲೆ ಒಂದು ಕಮ್ಮಿ ಕಮ್ಮಿ ನಲ್ವತ್ತೈವತ್ತು ಮಂದಿ ಹೋದ ಸಲ ಕನಗಲ ಇಂಡಸ್ಟ್ರಿದಾಗ ಜಾಗ ತೊಗೊಂಡ್ರು ನಮ್ಮ ಕಾರ್ಯಕ್ರಮ ನೋಡಿ. ಏನು ಮತ್ತು ಇದರಾಗ ಯಾವುದೇ ಉದ್ದೇಶ, ಕೆಟ್ಟ ಉದ್ದೇಶ ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಏನು ಸಾಹೇಬ್ರು ಹೇಳಿದ್ರು ಒಂದೇ ಮಾತು, ನಮ್ಮ ಓನ್ ಕಾಂಟ್ರಿಬ್ಯೂಷನ್ ಓನ್ ಕಾಂಟ್ರಿಬ್ಯೂಷನ್ ಮಾಡಿ ನಾವು ಸಮಾಜಕ್ಕೆ ಒಂದು ತಿಳುವಳಿಕೆ ಹೇಳ್ಬೇಕನ್ನೋ ಉದ್ದೇಶಕ್ಕಾಗಿ ಮಾಡಿದ್ವಿ.
ದಲಿತ ಉದ್ಯಮಿಗಳು ಯುವ ಉದ್ಯಮಿಗಳಿಗೆ ಸಹಾಯ ಸಹಕಾರ ಕೊಡಬೇಕು. ಜಿಲ್ಲೆಯಲ್ಲಿಯ ದೊಡ್ಡ ದೊಡ್ಡ ದಲಿತ ನಾಯಕರು ಯಶಸ್ವಿಯಾಗಿದ್ದಾರೆ. ಯುವ ದಲಿತ ಉದ್ಯಮಿಗಳು ಅವರಂತೆ ಬೆಳಿಬೇಕು ಎಂದರು. Sankalpa Shinde, K M M Kannada news, Belagavi.